ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ಸಣ್ಣ ಮಕ್ಕಳಿಗೆ Cerelac ಮಾಡೋದು, ಮನ್ಯಾಗ ಮಾಡೋದ ರೆಸಿಪಿ ನಾ ತೋರ್ಸಾಕತ್ತೇನೆ ರೀ. ಇದು ಒಂದು ಟೂ ಹಂಡ್ರೆಡ್ ಗ್ರಾಮ ಅಕ್ಕಿ ಐತಿ, ಒಂದು ಸಣ್ಣ ಬೌಲೆ ಒಂದು ಬೌಲ್ ಚೆನ್ನಂಗಿ, ಒಂದು ಬೌಲ್ ಹೆಸರು ಬ್ಯಾಳೆ, ಒಂದು ಬೌಲ ತೊಗರಿ ಬ್ಯಾಳೆ ಮತ್ತು ಒಂದು ಬೌಲ ಹೆಸರು ಕಾಳು, ಕಡಲೆಬೇಳೆ, ಉದ್ದು ಇದೆಲ್ಲ ಹಾಕಿ ಚಲೋ ತಂಗೆ ಇದನ್ನು ವಾಶ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಅದ್ರಾಗೆಲ್ಲ ಪೌಡ್ರದು ಹಾಕಿರ್ತಾರಲ್ಲ, ಪೌಡ್ರ್ ಹೊಡೆದಿರ್ತಾರೆ, ಹುಳ ಆಗಬಾರ್ದು ಅಂಥೇಳಿ ಎರಡು ಮೂರು ನೀರಲ್ಲೇ ಸ್ವಚ್ಛಂಗೆ ತೊಳೆದು ಕ್ಲೀನ್ ಮಾಡ್ಕೋಬೇಕಾಗ್ತೈತಿ. ಇದು ಮನ್ಯಾಗ ಮಾಡೋದು ತೋರ್ಸಾಕತ್ತೇನೆ ರೀ. Cerelac ಭಾಳ ಚಲೋ ಆಗ್ತೈತಿ, ನೀವು ಈ ಥರ ಮಾಡಿ ನೋಡಿರಿ. ನೋಡಿರಿ, ಈ ಥರ ಎಲ್ಲ ಸ್ವಚ್ಛಂಗೆ ಎರಡು ಮೂರು ನೀರು ತೊಳೆದು ಒಂದು ಜಾಳ್ಗೆ ಒಳಗೆ ಬಸದಿಟ್ಕೋಬೇಕ್ರಿ. ಬಸದಿಟ್ಕೊಂಡು ಇದನ್ನು ನೆರಳಾಗ ಮನ್ಯಾಗ ಅರ್ವಿ ಮ್ಯಾಲೆ ಕಾಟನ್ ಬಟ್ಟೆ ಒಳಗೆ ಒಣಗಿಸ್ಬೇಕ್ರಿ. ಬಿಸಿಲಾಗ ಹಾಕೋದಿಲ್ಲ, ಮನ್ಯಾಗ ನೆರಳಕ್ಕೆ ನೆರಳಾಗನ ಒಣಗ್ಸೋದಿರ್ತೈತಿ. ನೋಡಿರಿ, ಈ ಥರ ಎಲ್ಲ ಚಲೋ ತಂಗೆ ಹರಡಿ ಒಣಗ್ಬೇಕ್ರಿ. ಅವು ಸ್ವಲ್ಪ ಒಣಗಿರೋ ಸಾಕು, ಬ ಭಾಳ ಏನು ಒಣಗೋದು ಬೇಕಾಗಿಲ್ಲ, ಒನ್ ಡೇ ಒಣಗಿರೋ ಸಾಕು. ನೋಡಿರಿ, ಒಣಗ್ಯಾವ. ಒಂದು ಕಡಾಯಿ ಇಡಬೇಕು. ಕಡಾಯಿ ಇಟ್ಟು ಅದನ್ನೆಲ್ಲ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕ್ರಿ. ಹೈ ಫ್ಲೇಮ್ ಇಡೋದಿಲ್ಲ, ಲೋ ಫ್ಲೇಮ್ ಒಳಗೆ ಒಟ್ಟು ಹೊತ್ತಬಾರ್ದಂಗೆ ಸಣ್ಣ ಉರಿ ಒಳಗೆ ಚಲೋ ತಂಗೆ ಹುರ್ಕೋಬೇಕ್ರಿ. ಸಣ್ಣ ಮಕ್ಕಳಿಗೆ ತಿನ್ಸೋದು ಇರ್ತೈತಲ್ಲ, ಒಂದು ವರ್ಷದಿಂದ ಮೂರು ವರ್ಷದ ಮಕ್ಕಳ ತನಕ ಇದನ್ನು Cerelac ಕೊಡ್ಬೋದು. ಮತ್ತು ಬಾದಾಮ, ಕಾಜು ಮತ್ತು ವಾಲ್ನಟ್ಟ ಒಂದು ಹತ್ತು ಹತ್ತು ಹಾಕೇನೆ, ನೋಡ್ಕೊಂಡು ನಿಮ್ಗೆ ಜಾಸ್ತಿ ಬೇಕಾದ್ರೆ ಹಾಕೋಬೋದು, ಜಾಸ್ತಿನೂ ಹಾಕಬಾರ್ದು ಅಂಥೇಳಿನ ಇಷ್ಟ ಹಾಕೀನಿ. ಹಾಕಿ ಆದಮೇಲೆ ಒಂದು ಮಿಕ್ಸಿ ಜಾರ್ ಒಳಗೆ ಪುಡಿ ಮಾಡ್ಕೋಬೇಕ್ರಿ, ಪೌಡ್ರ್ ಮಾಡ್ಕೋಬೇಕು. ಅದನ್ನು ಚಲೋ ತಂಗೆ ಪೌಡ್ರ್ ಆದಮೇಲೆ ಅದು ಚಲೋ ಹೊಟ್ಟೆಗೆ ಹುಡುಗರಿಗೆ ದಪ್ಪ ಇದ್ರೆ ಚಲೋ ಅಲ್ಲ, ಸ್ವಲ್ಪ ತರಿ ತರಿ ಸ್ವಲ್ಪ ತರಿ ತರಿ ಇದ್ರೆ ನಡಿತೈತಿ. ನೋಡಿರಿ, ಈ ಥರ ಪುಡಿ ಮಾಡ್ಕೊಂಡು ಪೌಡ್ರ್ ಮಾಡ್ಕೊಂಡು ತಕ್ಕೋಬೇಕು. ಮತ್ತು ಇನ್ನೊಂದು ಸಲ ಇನ್ನೊಂದು ಎರಡು ಸ್ಪೂನ್ ಹಾಕಿ ಸ್ವಲ್ಪ ಅವು ಡ್ರೈ ಫ್ರೂಟ್ಸ್ ಇರ್ತಾವಲ್ಲ, ಅವನು ಒಮ್ಮೆ ಹಾಕಬಾರ್ದು, ಅದ್ರ ಎಣ್ಣೆ ಅಂಶ ಇರ್ತೈತಿಲ್ಲ, ಸ್ವಲ್ಪ ಅಕ್ಕಿ ಒಳಗೆ ಹಾಕಿ ಮಾಡಿ ತಕ್ಕೋಬೇಕ್ರಿ. ಅವು ಡ್ರೈ ಫ್ರೂಟ್ಸ್ ಎಲ್ಲ ಏಲಕ್ಕಿ ಅದೆಲ್ಲ ಹಾಕಿರ್ತೀವಲ್ಲ, ಏಲಕ್ಕಿ, ಬಾದಾಮ, ಕಾಜು, ವಾಲ್ನಟ್ ಎಲ್ಲ ಒಂದು ಸ್ವಲ್ಪ ಅಕ್ಕಿ ಒಳಗೆ ಅದನ್ನು ರುಬ್ಕೊಂಡು ತಕ್ಕೋಬೇಕು. ಮತ್ತು ಉಳ್ದಿದ್ದು ಮತ್ತೊಂದು ಒಬ್ಬಿ ಹಾಕು ತೋರಿಸ್ತಾನೆ ನಿಮ್ಗೆ. ನೋಡಿರಿ, ಈ ಥರ ಎಲ್ಲ ಚಲೋ ತಂಗಿ ಅದೆಲ್ಲ ಮಿಕ್ಸ್ ಆಗುವಂಗೆ ಎಲ್ಲ ಚಮಚೆ ತೊಗೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಭಾರಿ ಚಲೋ ರೀ, ಮನ್ಯಾಗ ಮಾಡಿ ಮಕ್ಳಿಗೆ ತಿನ್ನಿಸೋದ್ರಿಂದ ಭಾರಿ ಹೆಲ್ದಿ ಫುಡ್ ಇದು. ನೀವು ಈ ಥರ ಮಾಡಿ ನೋಡಿರಿ. ನೋಡಿರಿ, ಇದೆಲ್ಲ ಚಲೋ ತಂಗಿ ಇದು ಮಿಕ್ಸ್ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ಸ್ಟೋರ್ ಮಾಡಿ ಒಂದು ತಿಂಗಳ ತನಕ ಇದನ್ನು ಯೂಸ್ ಮಾಡ್ಬೋದು.
ಇದು ಒಂದು ಅರ್ಧ ಕೆ ಜಿ ಅಷ್ಟು ಆಗ್ತೈತೆ ರೀ ಇದು. ಮತ್ತು ನಾ ಹೇಳಿದ ಮೆಜರ್ಮೆಂಟ್ಲೆ ಎಷ್ಟು ಆಗ್ತೈತಿ, ನೀವು ಜಾಸ್ತಿ ಬೇಕಾದ್ರೆ ಮಾಡಿ ಇಟ್ಕೋಬೋದು. ಮತ್ತು ಅದನ್ನು Cerelac ಹೆಂಗೆ ಮಾಡೋದನ್ನು ತೋರಿಸ್ತೇನೆ ನಿಮ್ಗೆ. ಒಂದು ಪಾತ್ರೆ ತೊಗೊಂಡು ಎರಡು ಸ್ಪೂನ್ ಹಾಕಬೇಕು. ಎರಡು ಸ್ಪೂನ್ ಅದು Cerelac powder ಹಾಕಿ ಸ್ವಲ್ಪ ತಣ್ಣೀರೊಳಗನ ಅದನ್ನು ಚಲೋ ತಂಗಿ ಗಂಟಾಗಬಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕು ರೀ. ನೋಡಿರಿ, ತೆಳಗೆ ತಣ್ಣೀರೊಳಗೆ ಮಿಕ್ಸ್ ಮಾಡ್ಬೇಕು ಇದನ್ನು. ಆಮೇಲೆ ಗ್ಯಾಸ್ ಮೇಲಿಟ್ಟು ಒಂದು ಐದು ನಿಮಿಷ ಚಲೋ ತಂಗಿ ಇದನ್ನು ಕುದಿಸ್ಬೇಕು ರೀ. ನೀರು ಹಾಕಿ ಚಲೋ ಕುದಿಬೇಕದು. ಕುದ್ರೆ ಭಾರಿ ಟೇಸ್ಟ್ ಆಗ್ತೈತಿ, ಭಾರಿ ಹೆಲ್ದಿ ಫುಡ್ ರೀ ಇದು. ಮಕ್ಕಳಿಗೆ ಒಂದು ವರ್ಷದಿಂದ ಮೂರು ವರ್ಷ ತನಕ ಮಕ್ಕಳಿಗೆ ನೀವು ಎರಡು ಟೈಮ ಬೆಲ್ಲ ಹಾಕಿ ಕೊಡ್ಬೋದು, ಬೇಕಾದ್ರೆ ಒಂದು ಚಟಿ ಉಪ್ಪು ಹಾಕಿ ಕೊಡ್ಬೋದು. ಒಂಚೂರನ್ನ ಬೆಲ್ಲ ಹಾಕೋದು ತೋರ್ಸಾಕತ್ತೀನಿ ರೀ. ಬೆಲ್ಲ ಹಾಕ್ಬೋದು ಒಂದು ಟೈಮ, ಒಂದು ಟೈಮ ಸ್ವಲ್ಪ ಉಪ್ಪು ಜೀರಿಗೆ ಪೌಡ್ರ್ ಹಾಕಿ ಮಾಡಿಕೊಡ್ಬೋದು. ಭಾರಿ ಟೇಸ್ಟ್ ಆಗ್ತೈತಿ ಹುಡುಗರಿಗೆ. ನೀವು ಈ ಥರ ಮಾಡಿ ನೋಡಿರಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ನೋಡಾಕ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Cerelac ಹೆಂಗಾಗೈತಿ ಕಾಮೆಂಟ್ ಒಳಗೆ ತಿಳಿಸ್ರಿ. ನೋಡಿರಿ, ರೆಡಿ ಆಗೈತಿದ. ಒಂದು ಬೌಲ್ನಾಗ ಹಾಕಿ ಮಕ್ಕಳಿಗೆ ತಿನ್ನಿಸ್ಬಿಟ್ರೆ ಭಾಳ ಒಳ್ಳೆಯ ಫುಡ್ ರೀ ಇದು. ಸ್ವಲ್ಪ ತುಪ್ಪ ಹಾಕಿ ನೋಡಿರಿ. Thank you for watching. ಧನ್ಯವಾದಗಳು.